ಎಂದೆಂದು ನಿನ್ನ ಬಿಡಲಾರೆ.
Hi friends, welcome back to Chethana R vlogs. ಏನು ಮೇಡಮ್ ಸಮಾಚಾರ?
ನಾವು ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೊಂಡು ಬಂದಿದ್ದೀವಿ. ತರಕಾರಿ ಯಾವ ಯಾವ ರೇಟು ಅಂತ ಹೇಳ್ತೀನಿ. ಬಟಾಣಿ ತಂದಿದ್ದೀವಿ. ಬಟಾಣಿ 50 ರೂಪಾಯಿ ಕೆಜಿ. ಬಟಾಣಿ. ಮೆಣಸಿನ್ಕಾಯಿ ಬಂದು ಕಾಲು ಕೆಜಿ 15 ರೂಪಾಯಿ. ಹುಳ್ಳಿಕಾಯಿ ಕಾಲು ಕೆಜಿ 15 ರೂಪಾಯಿ. ಅದು ಕಾಲು ಕೆಜಿಗಿಂತ ಜಾಸ್ತಿ ಇರ್ಬೇಕೇನಪ್ಪ?
ಜಾಸ್ತಿ ಕೊಟ್ಟ.
ಜಾಸ್ತಿ ಕೊಟ್ಟಿದ್ದಾರೆ ಒಂದ್ ಸ್ವಲ್ಪ. ಇದು ಗೋರಿಕಾಯಿ?
ಅರ್ಧ ಕೆಜಿ.
ಅರ್ಧ ಕೆಜಿಗೆ ಎಷ್ಟು?
20 ರೂಪಾಯಿ.
20 ರೂಪಾಯಿ ಅರ್ಧ ಕೆಜಿ ಗೋರಿಕಾಯಿ. ಫ್ರೆಶ್ ಆಗಿ ಚೆನ್ನಾಗೈತೆ ಗೋರಿಕಾಯಿ, 20 ರೂಪಾಯಿ. ಮತ್ತೆ
ಹೀರೆಕಾಯಿ 20 ರೂಪಾಯಿ.
ಹೀರೆಕಾಯಿ 20 ರೂಪಾಯಿ ಅರ್ಧ ಕೆಜಿ ಅಲ್ಲ? ಇದು ಹೀರೆ ಎಂಥದ್ದು, ಹಾಗಲಕಾಯಿ?
ಹಾಗಲಕಾಯಿ ಕಾಲು ಕೆಜಿ.
ಕಾಲು ಕೆಜಿ 20 ರೂಪಾಯಿನಾ?
10 ರೂಪಾಯಿ.
ಆ?
10 ರೂಪಾಯಿ.
ಬರೀ 10 ರೂಪಾಯಿನಾ? 10 ರೂಪಾಯಿ ಹಾಗಲಕಾಯಿ, 10 ರೂಪಾಯಿ. ಮತ್ತು ಇದು
ಆಲೂಗಡ್ಡೆ 30, ಕ್ಯಾರೆಟ್ 30.
30 ರೂಪಾಯಿ ಕೆಜಿ ಆಲೂಗಡ್ಡೆ. ಕ್ಯಾರೆಟು ಅರ್ಧ ಕೆ ಜಿನ? ಅರ್ಧ ಕೆಜಿ ಕ್ಯಾರೆಟು 30 ರೂಪಾಯಿ. ಇಷ್ಟೆಲ್ಲ ತರಕಾರಿ ತಂದಿದ್ದೀವಿ. ಕೊತ್ತಂಬರಿ ಸೊಪ್ಪು ಅದು 10 ರೂಪಾಯಿನ ಕಟ್ಟು? ಕೊತ್ತಂಬರಿ ಸೊಪ್ಪು 10 ರೂಪಾಯಿ ಒಂದು ಕಟ್ಟು. ಸರಿ, ಇಷ್ಟೆಲ್ಲ ತರಕಾರಿ ತಂದಿದ್ದೀವಿ. ರೇಟೆಲ್ಲ ಹೇಳಿದ್ದೀವಿ. ನೀವು ಮಾರ್ಕೆಟ್ಗೆ ಹೋದಾಗ ಎಲ್ಲ ರೇಟೆಲ್ಲ ವಿಚಾರಿಸ್ಕೊಂಡು ನೀವು ತರಕಾರಿ ತಗೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನಾವು ಹಾಕುವ ವಿಡಿಯೋಗಳು ನಿಮಗೆ ನೇರವಾಗಿ ಬಂದು ತಲುಪ್ತವೆ. Thank you.
Hi hi friends.
ಏನು ತಿಂಡಿ ತಿಂದಪ್ಪ ಆನಂದ್ ಸೂರ್ಯ ಇವತ್ತು?
ಪಲಾವ್ ಪಲಾವ್ ತಿಂದು.
ಆನಂದ್ ಸೂರ್ಯ, ಏನ್ ತಿಂಡಿ ಮಾಡಿತ್ತಪ್ಪ ನಿಮ್ಮ ಮಮ್ಮಿ?
ಸೂರ್ಯ.
ಅಮ್ಮ ಏನ್ ತಿಂಡಿ ಮಾಡಿ? ಕಂಡು ಬೆಳ್ಳಿ ಕಂಡು ಆನಂದ್ ಸೂರ್ಯ ಮಜಾ ಮಾಡ್ತಾ ಐತೆ. ಹಲೋ ಹಲೋ ಆನಂದ್ ಸೂರ್ಯ, ಇಲ್ಲೋಡು ಆನಂದ್ ಸೂರ್ಯ, ಎಲ್ಲಿ ಬಂದಿದ್ದೀವಿ? ಎಲ್ಲ ಲೇಔಟ್ ಹತ್ರ ಬಂದ್ಬಿಟ್ಟಿದ್ದೀವಿ ವಾಕ್ ಮಾಡೋಕ್ಕೆ. ಎಲ್ಲ ವಾಕ್ ಮಾಡ್ತಾ ಇದ್ದೀವಿ ಎಲ್ಲನ. ಅವ್ರ ತಾತನು ಆನಂದ್ ಸೂರ್ಯ ಕಾರಲ್ಲಿ ಕುತ್ಕೊಂಡಿದ್ದಾರೆ. ಒಂದ್ ಸ್ವಲ್ಪ ಹೊತ್ತು ವಾಕ್ ಮಾಡಿ. ಸರಿ, ನಾವೆಲ್ಲ ವಾಕ್ ಬಂದಿದ್ದೀವಿ. ಅಗಳಪ್ಪ ಆನಂದ್ ಸೂರ್ಯ ಏನೋ ಮಾಡ್ತ, ಕಾರು ಲೈಟ್ ಹಾಕೋದು, ಹಾರನ್ ಮಾಡೋದು ಎಲ್ಲ ಮಾಡ್ತಾ ಐತೆ ಕುತ್ಕೊಂಡು. ನೋಡ್ರಿ, ಲೈಟ್ ಹಾಕ್ತಾ ಇದ್ದಾನೆ. ಲೈಟ್ ಹಾಕೋದು, ಹಾರನ್ ಮಾಡು, ಹಾರನ್ ಮಾಡು. ಹಾಂ, ಅಗಳಪ್ಪ ಅಗಳಪ್ಪ ಅಗಳಪ್ಪ, ಹಾರನ್ ಮಾಡ್ತಾ ಇದ್ದಾನೆ ಆನಂದ್ ಸೂರ್ಯ. ಆನಂದ್ ಸೂರ್ಯ ಹಾರನ್ ಮಾಡ್ತಾ ಇದ್ದಾನೆ.
Hello Anand Surya, good morning Anand Surya. Hello, ನಮ್ಮ ಆನಂದ್ ಸೂರ್ಯ ತರಕಾರಿ ಪಲಾವ್ ಮಾಡಿತ್ತು ಅವ್ರ ಮಮ್ಮಿ. ಬಟಾಣಿ ಕಾಳು ಎಲ್ಲ ತರಕಾರಿ ಎಲ್ಲ ಹಾಕ್ಬಿಟ್ಟು ತರಕಾರಿ ಪಲಾವ್ ಮಾಡಿತ್ತು ಅವ್ರ ಅಮ್ಮ. ಎಲ್ಲ ತಿಂದ್ಬಿಟ್ಟಿದ್ದೀವಿ. ಆನಂದ್ ಸೂರ್ಯ, ನಾವು, ಅಜ್ಜಿ, ಪುಸ್ಸಜ್ಜಿ ಎಲ್ಲ ತಿಂದು ಕುಂತಿದ್ದೀವಿ, ರೆಸ್ಟ್ ಮಾಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡಿದ್ವಿ. ಎಲ್ಲ ಕೆಲಸ ಮಾಡಿ ತಿಂಡಿ ತಿಂದು ಕುಂತಿದ್ದೀವಿ. ಆನಂದ್ ಸೂರ್ಯ ನಾನು ಶಾರ್ಟ್ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಕುಂತಿದ್ದೀವಿ ಇಬ್ರು. ನಮ್ಮ ಆನಂದ್ ಸೂರ್ಯ ರಾಮ ಭಜನೆ ಮಾಡ್ತಾ ಇದ್ದೆ, ರಾಮ ಭಜನೆ ಮಾಡ್ತಾ ಇದ್ದೆ. ಹೆಂಗಪ್ಪ ರಾಮ ಭಜನೆ ಮಾಡೋದು? ಮಾಡು, ರಾಮಚಿತ ಮಾಡು, ರಾಮಚಿತ ಮಾಡು, ರಾಮಚಿತ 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 ರಾಮ, ಹ್ಞೂ ಮಾಡು. ರಾಮಚಿತ ರಾಮಚಿತ ಸ್ವಾಮಿ ಜೋತ, ಸ್ವಾಮಿಗೆ ದೇವ್ರಿಗೆ ನಮಸ್ಕಾರ ಆಗ್ತಾ ಐತೆ. ನಮ್ಮ ಮಾನಸೂರಿ ದೇವ್ರಿಗೆ ನಮಸ್ಕಾರ ಆಗ್ತೈತೆ. ಸೋಮವಾರ ಅಜ್ಜಯ್ಯಗೆ ನಮಸ್ಕಾರ ಆಗ್ತೈತೆ. ರಾಮಚಿತ ಮಾಡ್ತೈತೆ. ರಾಮಚಿತ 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 ರಾಮಚಿತ. ಹೆಂಗೆ ಹೆಂಗೆ ನಾಲ್ಗೆ ಎಳ್ಳಾಡ್ಸೋದು ಹೆಂಗೆ ಹೆಂಗೆ? ಹ್ಞೂ, ಹೆಂಗೆ ತಾತನ ಮೂತಿ ಇರೋದು ಹೆಂಗೆ? ಅರ್ಚಿ ತಾತನ ಮೂತಿ ಇರೋದು ಹೆಂಗೆ? ರಾಮಚಿತ ಮಾಡ್ತೈತೆ, ರಾಮಚಿತ ಮಾಡ್ತೈತೆ, ರಾಮಚಿತ ರಾಮಚಿತ ಸ್ವಾಮಿ ಜೋತ ಮಾಡ್ತೈತೆ. ಸ್ವಾಮಿಗೆ ನಮಸ್ಕಾರ ಆಗ್ತೈತೆ, ಸ್ವಾಮಿಗೆ ನಮಸ್ಕಾರ ಆಗ್ತೈತೆ. ನಮ್ಮನೆ ಸೂರ್ಯ ನಮಸ್ಕಾರ ಆಗ್ತೈತೆ. ಚಾಮಿ ಜೋತ ಮಾಡ್ತೈತೆ. ಎಲ್ಲಿ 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 ಚಾಮಿ ಜೋತ, ಚಾಮಿ ಜೋತ. ಅದ ಅರ್ಸಿ ತಾತನ ಮೂತಿ ಹೆಂಗಿರೋದು? ಎಲ್ಲಿ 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 ಅರ್ಸಿ ತಾತನ ಮೂತಿ ತೋರ್ಸು, ತೋರ್ಸು. ಏ ತೋರಿಸ್ಬೇಕು, ತೋರಿಸ್ಬೇಕು. ತಾತನ ಮೂತಿ ಇರೋದು ಹೆಂಗೆ? ಅರ್ಸಿ ತಾತನ ಹೆಂಗ್ ಮೂತಿ ಇರೋದು? ತೋರ್ಸು, ತೋರ್ಸು.
ಪುಸ್ತಕ ಮತ್ತೆ ಹೆಂಗಿರೋದು?
ಪುಸಜ್ಜಿ ಮೂತಿ ತೋರ್ಸು, ಪುಸಜ್ಜಿ ಮೂತಿನ ತೋರ್ಸು, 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 ತೋರ್ಸು. ತೋರ್ಸಲ್ವಾ? ತೋರ್ಸಲ್ವಾ? ಮೂಡ್ ಬಂದರೆ ಎಲ್ಲ ತೋರಿಸ್ತೈತೆ ನಮ್ಮ ಅನಂತ್ ಸೂರ್ಯ. ಮೂಡ್ ಬರಲಿಲ್ಲ ಅಂದರೆ ಏನು ತೋರಿಸಲ್ಲ ಅನಂತ್ ಸೂರ್ಯ. ಅವ್ರ ತಾತ ತಿಂಡಿ ತಿಂದು ಹೊರಟೈತೆ, ಎಲ್ಲೋ ಕೆಲಸ ಐತೆ ನಮ್ಮದು ಅಂತಾನ. ತಿಂಡಿ ಪಲಾವ್ ತಿಂದು
ಒಂದು ಫೋಟೋ ಹೊಡೆದ್ಕೊಡು ನಿಂದು ಗುಂಡಂದು ಚೆನ್ನಾಗಿ.
ಗುಂಡಂಗೆ ಎದ್ರಕೊಂಡು.
ಇಲ್ಲಿ ಬಟ್ಟೆ ಹಾಕೋದು.
ಇಲ್ಲ ಅಂದ್ರೆ ತಾತನ ಹೊರಗಡೆ ಹೋಗಕ್ಕೆ ಬಿಡಲ್ಲ, ಅಳ್ತಾನೆ ಅಂತ ಹಠ ಹಿಡಿತಾನೆ.
ನಾನು ಬರ್ತೀನಿ.
ಇವತ್ತು ಸೋಮವಾರ, ಬಾಗಿಲೆಲ್ಲ ಸಾರಿಸಿ ರಂಗೋಲಿ ಹಾಕಿದ್ದೀವಿ, ಕಲರ್ ರಂಗೋಲಿ ಹಾಕಿದ್ದೀವಿ. ಇವತ್ತು ಈಶ್ವರಪ್ಪನ ವಾರ.